ನೀವು ನೋಡ್ತಾ ಇದ್ದೀರಾ ವೀಕ್ಷಕರೇ ಕರ್ನಾಟಕ ನ್ಯೂಸ್. ಕೆ.ಆರ್ ಪೇಟೆಯಲ್ಲಿ ಸ್ಟಾರ್ ಚಂದ್ರುರವರ ಪ್ರಚಾರ. ಮಂಡ್ಯ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ವೆಂಕಟರಮಣೇಗೌಡರು ಅಲಿಯಾಸ್ ಸ್ಟಾರ್ ಚಂದ್ರುರವರು ಕೆ.ಆರ್ ಪೇಟೆ ತಾಲೂಕಿನಲ್ಲಿ ಇಂದು ಪ್ರಚಾರ ನಡೆಸಿದರು.
ನಮಸ್ಕಾರ ಐತ್ನಳ್ಳಿ ಗ್ರಾಮಸ್ಥರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿದರೆ, ಬಂಧುಗಳೇ, ನಮ್ಮ ಕಾಂಗ್ರೆಸ್ ಎಲ್ಲ ನಾಯಕರುಗಳೇ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದೇನೆಂದ್ರೆ, ನಿಮ್ಮ ಮನೆ ಮುಂದೆ ನಿಮ್ಮ ಮನೆ ಮಗ ನಿಂತಿದ್ದೇನೆ ಅಂತ ಹೇಳಿ ತಿಳಿದು ನನ್ಗೊಂದು ಓಟ್ ಕೊಡಿ, ನಾನು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಕೊಡಿ, ನನ್ನ ಜಯಶೀಲರಾಗಿ ಮಾಡ್ರಿ. ನಾನು ಇದೇ ಜಿಲ್ಲೆಯನ್ನು ನಾಗಮಂಗಲ ತಾಲೂಕು ಕನ್ನಘಟ್ಟ ಗ್ರಾಮದ ಒಬ್ಬ ರೈತರ ಮಗ. ನಿಮ್ಮ ಮನೆ ಬಂದಿದ್ದೀನಿ, ದುಡ್ಡು ಮಾಡಕ್ ಬಂದಿಲ್ಲ, ನಿಮ್ಮ ಸೇವೆ ಮಾಡಕ್ಕೋಸ್ಕರ ಬಂದಿದ್ದೀನಿ. ದಯಮಾಡಿ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು, ಡಿ ಕೆ ಸಾಹೇಬ್ರು, ಚಲುವಣ್ಣವರು, ನಮ್ಮ ಎಲ್ಲ ನಾಯಕರು ಸೇರಿ ನನ್ನ ಒಮ್ಮತದಿಂದ ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ದಯಮಾಡಿ ಕೈ ಮುಗಿದು ಕೇಳ್ಕೊಳ್ಳೋದೇನಂದ್ರೆ, ಒಂದು ಓಟ್ ಕೊಟ್ಟು ನಾನು ಗೆಲ್ಸಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಕೊಡಿ, ನಿಮ್ ಸೇವೆ ಮಾಡಕ್ ಒಂದು ಅವಕಾಶ ಮಾಡ್ಕೊಡಿ. ನಾನು ಮಾತು ಕಡಿಮೆ, ಕೆಲಸ ಮಾಡಿ ತೋರಿಸ್ತೀನಿ. ನಿಮ್ ಕೈ ಮುಗಿದು ಕೇಳ್ಕೊತೀನಿ. ಜೈ ಜೈ ಹಿಂದ್.
ಇವರು ಹಾಸನ ಜಿಲ್ಲೆ, ರಾಮನಗರ ಜಿಲ್ಲೆ, ಚನ್ನಪಟ್ಟಣ ಅಲ್ಲಿ ಬಂದಿಲ್ಲ. ಬಹುಶಃ ಆ, ಕುಮಾರಸ್ವಾಮಿ ಅವರು ಚುನಾವಣೆ ತಪ್ಪು. ಅವರೇ ಹೇಳ್ತಾರೆ, ನಾನು ನಿಂತಿರಲಿಲ್ಲ, ಏನೋ ಅನಿವಾರ್ಯ ನಿಂತ್ಕೊಂಬಿಟ್ಟೆ ಅಂತ. ಅವ್ರಾಗಲೇ ಎಮ್ ಎಲ್ ಎ ಆಗಿದ್ದಾರೆ, ಚನ್ನಪಟ್ಟಣದಲ್ಲಿ ಮಾಜಿ ಮುಖ್ಯಮಂತ್ರಿ ಆಗಿದ್ದಾರೆ. ಅವ್ರು ಯಾರು ಅವ್ರು ಹಾಸನ ಜಿಲ್ಲೆ, ರಾಮನಗರ ಎಲ್ಲ ಎಲ್ಲ ಕಡೆ ಹೋಗಿ ಬಂದಿದ್ದಾರೆ. ಇವರು ನಮ್ಮ ಜಿಲ್ಲೆಯ ಮಣ್ಣಿನ ಮಗ. ಮತ್ತೆ ಇವರು ರಾಜಕೀಯಕ್ಕೆ ಬಂದಿರೋದು ಇಲ್ಲಿ ಯಾವುದೋ ಆಸ್ತಿ ಮಾಡಬೇಕು, ದುಡ್ಡು ಮಾಡಬೇಕು ಅಂತ ಬೇರೆ ಉದ್ದೇಶದಿಂದ ಬಂದಿಲ್ಲ. ಸಾಕಷ್ಟು ಭಗವಂತ ಅವ್ರಿಗೆ ಕೊಟ್ಟಿದ್ದಾರೆ. ಸಾವಿರಾರು ಜನಕ್ಕೆ ಅವರು ಕಸ ಅವರೊಂದು ಕಂಪ್ನಿ ಸ್ಟಾರ್ಟ್ ಮಾಡಿ, ಅದು ಸ್ಟಾರ್ ಇನ್ಫೋಟೆಕ್ ಅಂತ ಬೆಂಗಳೂರಲ್ಲಿ ಕಂಪ್ನಿ ಮಾಡಿ ಸಾವಿರಾರು ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ. ಆ- ಅವರಿಂದ ನೂರಾರು ಕುಟುಂಬಗಳು ಬದುಕಿ ಬಾಳ್ತಾ ಇವೆ. ಅವ್ರು ಬಂದ್ರೆ ಯಾಕೀಗ ನಾನು ಹುಟ್ಟಿದ ಊರು, ತಾಲೂಕು, ಜಿಲ್ಲೆಗೆ ನಾನು ಸಮಾಜ ಸೇವೆ ಮಾಡಬೇಕು, ಏನಾದ್ರು ನನ್ನ ಜೀವನದಲ್ಲಿ ನನ್ನ ಜೀವನ ಸಾರ್ಥಕ ಆಗಬೇಕು. ಭಗವಂತ ನನಗೆಲ್ಲ ಕೊಟ್ಟಿದ್ದಾನೆ, ಎಲ್ಲ ಐಶ್ವರ್ಯ ಎಲ್ಲ ಕೊಟ್ಟಿದ್ದಾನೆ. ಈಗ ಎಲ್ಲರೂ ನಾನು ಸೇವೆ ಮಾಡಬೇಕು ಅಂತ ಬಂದಿದ್ದಾರೆ. ದಯಮಾಡಿ ಈ ಭಾಗದ ಎಲ್ಲ ನಮ್ಮ ಐತನಹಳ್ಳಿ ಗ್ರಾಮ ಪಂಚಾಯತಿಯ ಮತದಾರರು, ವಿಶೇಷವಾಗಿ ಮಹಿಳೆಯರು ಹೆಚ್ಚಿನ ಮತಗಳನ್ನ ಕೊಟ್ಟು ಅವರ ಜಯಶೀಲರನ್ನಾಗಿ ಮಾಡಬೇಕು.